ಅಣ್ಣ ನಮಸ್ಕಾರ.
ಆಯಿತು,
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ದು ಯಾವ ಅಣ್ಣ?
ನಮ್ಮದು ಸುಳ್ಯ ತಾಲೂಕು ಮರ್ಕಂಜ ಗ್ರಾಮ.
ಅಣ್ಣ, ಸುಳ್ಯ ತಾಲೂಕಲ್ಲಿ ಎಲ್ಲ ಸಾಲ ಮನ್ನಾಗಿದಾವೆ ಅಂತೇಳಿ ಸಂಚಾರಿ ಸ್ಟುಡಿಯೋದಲ್ಲಿ ವಿಡಿಯೋ ಬಿಟ್ಟಿದ್ರು. ಅದು ನಿಮ್ಮ ಗ್ರಾಮದ ಅದು?
ಹಾಂ ಹಾಂ, ನಮ್ಮ ಗ್ರಾಮ ಮರ್ಕಂಜ,
ಹ್ಞೂ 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 ಹ್ಞೂ
ಸುಳ್ಯ ತಾಲೂಕು.
ಹ್ಞೂ ಅಣ್ಣ, ಈ ನೀವು ಬ್ಯಾಂಕ್ ಸ್ಟೇಟ್ಮೆಂಟ್ ತಂದ್ರಲ್ಲ, ಅದೆಲ್ಲ ಮನ್ನಾ ಆಗಿದೆಯಾ ಅದು?
ಹಾಂ, ಅದು ನಮ್ಮದೆಲ್ಲ ಮನ್ನಾ ಆಗಿದೆ ಅಣ್ಣ,
ಅಣ್ಣ, ಮತ್ತೆ ಇಡೀ ರಾಜ್ಯ ತುಂಬ ಮನ್ನಾ ಆಗ್ಬೇಕಲ್ಲ ಅಣ್ಣ ಇದು?
ಎಲ್ಲ ಮನ್ನಾ ಆಗಿದೆ. ಇವರು ಸುಮ್ಮನೆ ಸುಮ್ಮನೆ ದುಡ್ಡು ಕಟ್ತಾ ಇದ್ದಾರೆ.
ಈ ಧರ್ಮಸ್ಥಳ ಸಂಘದ ಒಂದೇನಾ ಏನೋ ಬೇರೆ ಏನಾದರೂ ಫೈನಾನ್ಸ್ ಯಾವನ್ನ ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಗೊತ್ತಿದೆ ಅಣ್ಣ ನಿಮಗೆ?
ಆದರೆ ಬೇರೆ ಫೈನಾನ್ಸ್ ಬಗ್ಗೆ ನನಗೆ ಮಾಹಿತಿ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಈ ಧರ್ಮಸ್ಥಳ ಸಂಘದ್ದು ಅದು 100ಕ್ಕೆ 100 ಮನ್ನಾ ಆಗಿದೆ.
ಮತ್ತು ಇವ್ರು ಯಾಕಣ್ಣ ಮನೆ ಹತ್ರ ಬಂದು ಪದೇ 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 ಹಿಂಸೆ ಮಾಡ್ತಾರೆ ಅಂತ ಯಾರೆಲ್ಲ ಫೋನ್ ಬರ್ತಿದ್ದಾವಣ್ಣ ನನಗೆ. ಒಂದು ಡೈಲಿ ಒಂದು 10-15 ಫೋನ್ ಬರ್ತದೆ ಅಣ್ಣ ನಾನು.
ಅಲ್ಲ, ಡೈಲಿ ಅದೇ ನಿನ್ನೆ ಕೂಡ ನಮ್ಮ ಮನೆಗೆ ಬಂದಿದ್ದರು 5 ಜನ. ಅದರಲ್ಲಿ ಯಾರೋ 3 ಜನ ಧರ್ಮಸ್ಥಳದವರಂತೆ.
ಹ್ಞೂ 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 ಹ್ಞೂ
ಅದರಲ್ಲಿ ಒಬ್ಬರು ಸೌಜನ್ಯಗೆ ನೆಂಟರಂತೆ, ಅವ ಹೇಳುದಂತೆ. ಇಲ್ಲಿ ನಾನು ಇರಲಿಲ್ಲ, ನಾನು ಬ್ಯಾಂಕಿಗೆ ಹೋಗಿದ್ದೆ ಅದೇ ನಿನ್ನೆ ಕೇಳಲಿಕ್ಕೆ.
ಹ್ಞೂ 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 ಹ್ಞೂ
ಹಾಗೆ ಅವ ಹೇಳಿದ, ಅವ್ರು ಹೇಳುದಂತೆ ನಾವು ನಮ್ಮ ಹೊಟ್ಟೆಪಾಡಿಗೋಸ್ಕರ ಬರುವುದು, ನೀವು ನಮ್ಮ ದುಡ್ಡು ಕಟ್ಟಿ,
ಹ್ಞೂ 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 ಹ್ಞೂ
ನಮಗೆ ನೀವು ದುಡ್ಡು ಕಟ್ಟದ್ರೆ ನಮಗೆ ಸಂಬಳ ಬರುವುದಿಲ್ಲ.
ಅಲ್ಲಣ್ಣ, ಇದನ್ನೆಲ್ಲ ಬಿಟ್ಬಿಟ್ಟು ಯಾವ್ದನ್ನ ಬೇರೆ ಕಂಪ್ನಿಗನ್ನ ಹೋಗ್ಬೋದು, ಇಲ್ಲ ಬೇರೆ ಕಡೆ ಕೆಲಸ ಮಾಡ್ಕೊಂಡು ಇರ್ಬೋದು ಅಣ್ಣ.
ಹಾಂ,
ಆಲ್ರೆಡಿ ಸಾಲ ಮನ್ನಾಗಿದೆ, ಯಾವ ಥರ ಕಟ್ಬೇಕಣ್ಣ ನಾವು ಇದನ್ನ?
ಹೇಗಂತ ಕೇಳುದಿಲ್ಲ.
ಅಲ್ಲಣ್ಣ, ಈಗ ಆಲ್ರೆಡಿ ಸಾಲ ಮನ್ನಾ ಆಗಿದೆ, ಅವ್ರು ಹೊಟ್ಟೆ ಪಾಡಿಗೋಸ್ಕರ ನಮ್ಮ ಹತ್ರ ಬಂದು ಕಟ್ಟ ಕಟ್ಟ ಅಂತ ಹೇಳ್ತಾವ್ರಲ್ಲ,
ಹಾಂ,
ಹೌದು.
ಹೇಗೆ ಹೇಗೆ ಕಟ್ಟೋದು ಅಂತ?
ಈಗ ಸಾಲ ಮನ್ನಾ ಆಗಿದೆ ಅಂತ ನಮಗೆ ಅಲ್ಲಿ ಬ್ಯಾಂಕಿಗೆ ಹೋದ ಮೇಲೆ ಗೊತ್ತಾಗಿದ್ದು. ಅದಕ್ಕಿಂತ ಮುಂದೆ ಇವರು ಬಂದಿದ್ದಾರೆ.
ಹ್ಞೂ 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 ಓಯ್
ಅವರು ಬಂದು ಇಲ್ಲಿ ಸಾಲ ಕಟ್ಟಬೇಕು ನಿಮಗೆ, ನಾನು ಫಸ್ಟಿಗೆ ತೆಗೆದ ವಿಷಯವೇ ಸೌಜನ್ಯಗೆ ನ್ಯಾಯ ಸಿಕ್ಕಿದ ಮೇಲೇ ಕಟ್ಟೋದು ಅಂತ ನಾನು ಹೇಳಿದ್ದೆ. ಮತ್ತು ಅವರ ಬ್ಯಾಂಕ್ನ ಇದು RBI permission ಕೊಡಿ ಅಂತ ಕೇಳಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗೆ ಸೌಜನ್ಯನಿಗೆ ನ್ಯಾಯ ಸಿಗಬೇಕು, ಆದ ಮೇಲೆ ನಾವು ಕಟ್ತೇವೆ, ನೀವು ಮನೆ ಬಾಗಿಲಿಗೆ ಬರಬೇಕು ಅಂತ ಇಲ್ಲ ಅಂತ ನಾನು ಹೇಳಿದ್ದೆ ಸರ್.
ಹ್ಞೂ ಹ್ಞೂ ಹಾಂ ಹಾಂ, ಅದಕ್ಕೆ ಅವ್ರು ಅದಕ್ಕೆ ಇದಕ್ಕೆ ಲಿಂಕ್ ಮಾಡಬೇಡ್ರಿ, ಕಟ್ಟ ನಿಮ್ಮ ಸಾಲ ಅಂತ ಹೇಳಿದ್ರು ಅವರು.
ಹಾಂ, ಹೇಳಿದರು. ಅದಕ್ಕೆ ಇದಕ್ಕೂ ಏನು ಲಿಂಕ್ ಅಂತ ಕೇಳಿದರು. ಅದಕ್ಕೆ ಇದಕ್ಕೂ ಲಿಂಕ್ ಇದೆ, ಲಿಂಕ್ ಇದ್ದ ಕಾರಣವೇ ನಾವು ಬಿಟ್ಟದ್ದು. ಅಂದರೆ ನಿಮಗೆ ಮುಂಚೆ ಸಾಲ ತೆಗೆಯುವಾಗ ಗೊತ್ತಿರಲಿಲ್ವ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಸಾಲ ತೆಗೆಯುವಾಗ ನಮಗೆ ಗೊತ್ತಿರಲಿಲ್ಲ. ನಾವು ಇದು ಸಂತೋಷ್ ರಾವ್ ನಿರಪರಾಧಿ ಅಂತ ಗೊತ್ತಾದ ಮೇಲೇ ನಮಗೆ ಹೀಗೆಲ್ಲ ಆಗಿದ್ದು ಅಂತ ಗೊತ್ತಾಯಿತು.
ಹ್ಞೂ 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 ಹ್ಞೂ
ಅದಕ್ಕಿಂತ ಮುಂದೆನೇ ನಾವು ಸಾಲ ತೆಗೆದಿದ್ದೇವೆ. ಸಂತೋಷ್ ರಾವ್ ನಿರಪರಾಧಿ ಆಗಲಿಕ್ಕೆ ಮುಂಚೆನೇ ನಾವು ಸಾಲ ತೆಗೆದಿದ್ದೆವು.
ಹ್ಞೂ ಹ್ಞೂ ಹ್ಞೂ
ಅದರ ಮೇಲೆ ನಾವು ಸಾಲ ತೆಗಿಲಿಲ್ಲ. ಆ ಸಾಲವನ್ನು ನಾವು ಮಾತ್ರ ಈಗ ಕಟ್ತಾ ಇಲ್ಲ.
ಹ್ಞೂ ಹ್ಞೂ
1.5 ವರ್ಷ ಆಯಿತು ಬಿಟ್ಟು.
ಅಲ್ಲಮ್ಮ, ಈಗ ಒಂದೂವರೆ ವರ್ಷದಿಂದ ಒಂದು ಲೀಗಲ್ ಆಗಿ ನೋಟಿಸು ಬಂದಿಲ್ವಾ ನಿಮಗೆ?
ಇಲ್ಲ, ಅದೇ ನಾನು ಕೇಳಿದೆ, ನೀವು ಅದು ಬ್ಯಾಂಕಿನಿಂದ ಕೊಡ್ತಾ ಇರೋದು, ನಾವು ಸಾಲ ಕೊಡ್ತಾ ಇರೋದಲ್ಲ ಅಂತ ಹೇಳಿದರು. ಯಾವ ಬ್ಯಾಂಕ್ ಅಂತ ಹೇಳಿದೆ, SBI ಬ್ಯಾಂಕಿಂದ ಬರ್ತಾ ಇರೋದು, ಐವರ್ನಾಡು ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಅಂದರೆ ಇಷ್ಟರವರೆಗೆ ನಾವು 1.5 ವರ್ಷ ಆಯಿತು ಕಟ್ಟುದು ನಿಲ್ಲಿಸಿ, ನಮಗೆ ಏನು ನೋಟಿಸ್ ಬರಲಿಲ್ಲಲ್ಲ, ನೋಟಿಸ್ ಬರಬೇಕಿತ್ತಲ್ಲ ಅಂತ ಹೇಳಿದೆ. ಅಂದರೆ ನಿಮಗೆ ನೋಟಿಸ್ ಬೇಕಾ ಅಂತ ಕೇಳಿದರು.
ಹ್ಞೂ ಹ್ಞೂ
ಆ ನೋಟಿಸ್ ಕೊಡಿ ಅಂತ ಹೇಳಿದೆ.
ಹ್ಞೂ
ನೋಟಿಸ್ ಕೊಡಿ, ನಾವು ಮತ್ತೆ ಕಟ್ತೇವೆ ಅಂತ. ನೋಟಿಸ್ ಕೊಟ್ಟರೆ ಬಾಕಿದವರಿಗೆ ಸಮಸ್ಯೆ ಆಗ್ತದಲ್ಲ, ನಿಮ್ಮ ಸಂಘದವರಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ಹೇಗೆ ಸಮಸ್ಯೆ ಆಗುದು?
ಹ್ಞೂ
ಅವರು ಕಟ್ತಾ ಇದ್ದಾರಲ್ಲ, ನಾನು ಮಾತ್ರ ಅಲ್ಲ ಕಟ್ಟದೇ ಇರೋದು. ನಾನು ಆ ನೋಟಿಸ್ ಕೊಡಿ, ನಾನು ಇದು ಕಟ್ತೇನೆ ಅಂತ ಹೇಳಿದೆ.
ಹ್ಞೂ ಹ್ಞೂ ನೋಟಿಸ್ ಕೊಟ್ಟೇ ಇಲ್ಲ ಇದುವರೆಗೂ.
ಇಲ್ಲ ಇಲ್ಲ ಇಲ್ಲ, ಕೊಡಲಿಲ್ಲ ಸರ್.
ಅದಕ್ಕೀಗ ಅದಕ್ಕೆ ನಿಮ್ಮ ಮನೆಯವ್ರ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಸಾಲನೇ ಇಲ್ಲ.
ನೋಟಿಸ್ ಹಾಂ, ಇಲ್ಲ ಇಲ್ಲ.
ಸಾಲನೇ ಇಲ್ಲ ಅಂತ ಹೇಳಿದರು. ನಾನು ಮತ್ತೆ ಎರಡು ಮೂರು ಸಲ ಕೇಳಿದೆ, ಸರ್ ನಮ್ಮದು ಮತ್ತೆ ಇನ್ನು ನಾಡ್ದು ಯಾವಾಗಾದರೂ ಬರಬಾರ್ದು ಸಾಲ, ಸಾಲ ಇಲ್ಲಲ್ಲ ನೋಡಿ ಅಂತ.
ಹ್ಞೂ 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 ಹ್ಞೂ
ಇಲ್ಲ ನಾನು ನೋಡಿದೆ ಅಲ್ಲ ಕಂಪ್ಯೂಟ್ರಲ್ಲಿ, ನಿಮ್ಮದು ಎಂಟ್ರಿ ಇಲ್ಲ, ಸಾಲ ಇಲ್ಲ ಅಂತ ಹೇಳಿದರು.
ಹ್ಞೂ ಅಲ್ಲ ಅಲ್ಲ ಸರ್, ಮತ್ತೀಗ ನಿಮ್ಮ ಸಂಘದ ಹೆಸರು ಮೇಲೆ ಏನಾರ ಇದೆಯಾ?
ಸಂಘದ ಹೆಸರು ಮೇಲೆ ಕೂಡ ಕೇಳಿದೆ ನಾವು, ಅದರಲ್ಲಿ ಉಂಟಾ ಗುಂಪಲ್ಲಿ ಅಂತ, ಇಲ್ಲ ಅಂತ ಹೇಳಿದರು ಅವರು.
ಅಲ್ಲ ಸರ್, ಮತ್ತೆ ಎಲ್ಲಿಂದ ಬಂದ ಸರ್ ದುಡ್ಡು? ಇವ್ರು ಯಾವ ಥರ ಮನೆ ಹತ್ರ ಬಂದು ಈ ಥರ ಹಿಂಸೆ ಕೊಡ್ತಾರಲ್ಲ, ಎಲ್ಲಿಂದ ಕೊಟ್ಟ ದುಡ್ಡು ಅಂತ?
ಅವರು ಅಲ್ಲಿಂದ ಅಕೌಂಟಿಗೆ ಅವರು ಹಾಕಿದ್ದು ಅಂತ ಹೇಳಿದರು ಅವರು, ಬ್ಯಾಂಕಿನವರು.
ಹ್ಞೂ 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 ಹ್ಞೂ
ನಿಮ್ಮ ಅಕೌಂಟಿಗೆ ಅವರು ದುಡ್ಡು ಅಲ್ಲಿಂದ ಹಾಕಿದ್ದು ಧರ್ಮಸ್ಥಳದಿಂದ, ಹಾಗೆ ಹೇಳಿದರು.
ಹ್ಞೂ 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 ಆದರೂ ಅಲ್ಲ ಸರ್, ಧರ್ಮಸ್ಥಳ ಅಂದರೆ ಅದೇ SKRDP ಸಂಸ್ಥೆಯಿಂದ ಬಂದಿದೆ ದುಡ್ಡು.
ಹಾಂ ಹೌದು ಹೌದು ಹೌದು, SKRP ಬಂದಿದ್ದು.
ಮತ್ತು ಇವರು ನೋಡಿದ್ರೆ ಬೊಗಳೆ ಬಿಡ್ತಾರೆ, ನಿಮಗೆ ಬ್ಯಾಂಕ್ ಸಾಲ ಕೊಟ್ಟಿದ್ದು, ಬ್ಯಾಂಕ್ ಸಾಲ ಕೊಟ್ಟಿದ್ದು ಅಂತ.
ಹಾಂ ಹೌದು ಹೌದು.
ಬ್ಯಾಂಕ್ ಹ್ಞೂ
ಅದು ಇವರ ಹತ್ರ ಹೇಳಿದರೆ ಇವರಿಗೆ ಅರ್ಥನೂ ಆಗುದಿಲ್ಲ. ಇವರು ಹಾಗೆ ಹೇಳುವಾಗ ಅವ್ರು ಹೇಳ್ತಾರೆ ನಾವು ಹೊಟ್ಟೆಪಾಡಿಗೆ ಬರೋದು, ನಮಗೆ
ಹ್ಞೂ ಹ್ಞೂ
ನಿಮ್ಮ ಸ್ಟೇಟ್ಮೆಂಟ್ ನಾವು ಕೇಳಿದ್ದು, ನಿಮ್ಮ ಅಭಿಪ್ರಾಯವನ್ನು ನಾವು ಕೇಳಲಿಕ್ಕೆ ಬಂದದ್ದು ಅಂತ ಮತ್ತೆ ಲಾಸ್ಟಿಗೆ ಹೇಳಿದರು.
ಅಭಿಪ್ರಾಯ ಏನಿಲ್ಲ ಮೇಡಮ್ ಅವರೇ, ಸಾಲ ತಗೊಂಡಿದ್ದು ನಿಜ, ನಾವು ಸಾಲ ಕಟ್ಟಕ್ಕೆ ನಾವು ರೆಡಿ ಇದ್ದೀವಿ, ನಮಗೆ ದಾಖಲಾತಿ ಬೇಕಷ್ಟೇ, ಹೌದಲ್ವಾ?
ಹೌದು. ಹಾಂ, ನಿಮ್ಮನ್ನು ಜೋರು ಮಾಡಲಿಕ್ಕೆ ಬಂದದ್ದಲ್ಲ ಅಂತ ಹೇಳಿದರು.
ಹಾಂ
ಹ್ಞೂ
ನಮ್ಮನ್ನು ಜೋರು ಮಾಡಲಿಕ್ಕೆ ಅವತ್ತು ಬಂದಿದ್ದಾರೆ, ಜೋರು ಮಾಡಿ ಆಗಿದೆ, ನಾವು ಬಗ್ಗುವವರಲ್ಲ ಅಂತ ಹೇಳಿದೆ. ನಾವು ಬಗ್ಗುದಾದರೆ ಇದಕ್ಕಿಂತ ಮುಂದೆ ನಿಮಗೆ ಹೆದರಿ ನಾವು ಕಟ್ಟುತ್ತಿದ್ದೆವು, ನಾವು ಹೆದರುವುದಿಲ್ಲ ಯಾವುದೇ ವಿಷಯಕ್ಕೂ, ನಾವು ಈ ಸೌಜನ್ಯನ ವಿಷಯದಲ್ಲಿ ನಾವು ಹೆದರುವುದಿಲ್ಲ ಅಂತ ಹೇಳಿದೆ.
ಹ್ಞೂ ಹೌದು ಮೇಡಮ್ ಅವರೇ, ಈಗ ಯಾಕೆ
ಸೌಜನ್ಯನಿಗೆ ನ್ಯಾಯ ಸಿಕ್ಕಲ್ಲಿ ನೀವು ಮನೆ ಬಾಗಿಲಿಗೆ ಬರಬೇಕು ಅಂತಿಲ್ಲ, ನಾವೇ ಕಟ್ತೇವೆ ಅಂತ ಹೇಳಿದೆ. ಸೌಜನ್ಯನಿಗೆ ನ್ಯಾಯ ಸಿಕ್ಕಿತಾ ಅಂತ ಕೇಳಿದೆ ಈಗ.
ಅಲ್ಲ ಮೇಡಮ್ ಅವರೇ, ನ್ಯಾಯ ಸಿಗುತ್ತೆ ಬಿಡ್ರಿ, ಅದು ಇವತ್ತಲ್ಲ ನಾಳೆ ಸಿಕ್ಕೇ ಸಿಗುತ್ತೆ. ಇವ್ ನೋಡಿ, ಮೊನ್ನೆ ಒಬ್ರು ಒಂದು ವೈರಲ್ ಮಾಡೋದು ವಿಡಿಯೋ, ಆ ಒಂದು ಇಬ್ರು ಲಾಯರೇ ಈಗ ಒಬ್ಬ ಮನೆ ಸತ್ತಿರ ಶವನ್ನೇ ಎತ್ತಿ ನಾನು ಅವು ಎಲ್ಲೆಲ್ಲಿ ಊಹಿಸಿದ್ದಾರೆ ಎಲ್ಲೆಲ್ಲಿ ಇಲ್ಲ ಪ್ರತಿಯೊಂದು ಒಂದೇ ಅಲ್ಲ
ಹೌದು
ಹ್ಞೂ
ಹೌದು
ನೂರಾರು ಕೊಲೆಗಳು ಮಾಡಿರ್ತಕ್ಕಂಥದ್ದೆಲ್ಲ ಬಯಲಿಗೆ ಹಾಕ್ತಂತ ಹೇಳ್ತಾವ್ರೆ. ಈ
ಹೌದು.
ಹೌದು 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 ಹೌದು.
ಇದು ಸೌಜನ್ಯ ಸುಮ್ಮಿರೋ ಹೆಣ್ಮಗಳಲ್ಲ ಸರ್, ಅದು ದೇವತೆ ತರ. ಅದು ಒಬ್ರು ಬಾಯಿಗ
ಹಾಂ ದೇವತೆ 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 ಅವಳು ತೋರಿಸಿದ್ದು ನಮಗೆ ಎದ್ದೇಳಲಿಕ್ಕೆ, ಜನಗಳನ್ನು ಏಳಲಿಕ್ಕೆ.
ಇನ್ನೂ ಜನ ಎಚ್ಚೆತ್ಕೊಂತ ಇಲ್ಲ ಸರ್, ಅವ್ರ ಮನೇಲಿ ಆಗ್ಬೇಕಂತ ಕಾಯ್ತಾ ಗೊತ್ತಿಲ್ಲ ಅದು.
ಆದರೂ ನಮ್ಮ ಹಳ್ಳಿ ಜನರಿಗೆ ಇನ್ನೂ ಗೊತ್ತಾಗ್ಲಿಲ್ಲಲ್ಲ ಅಣ್ಣ, ಇನ್ನೂ ಏನು ಮಾಡೋದು?
ಅದೇ ಅದೇ ಅಣ್ಣ, ಅದೇ ಅಣ್ಣ.
ಹಾಂ
ಇಲ್ಲ ಅಣ್ಣ, ನಮ್ಮ ಉತ್ತರ ಕರ್ನಾಟಕ ನಮ್ಗೆ ಇನ್ನೂ ಮೊದಲೇ ಗೊತ್ತಿದ್ದಿಲ್ಲ ಅಣ್ಣ. ನಮ್ದು ಉತ್ತರ ಕರ್ನಾಟಕ ಅಣ್ಣ, ಬಳ್ಳಾರಿ ಪಕ್ಕ ನಮ್ದು ಮೊಳಕಾಲ್ಮೂರು ಅಂತೇಳಿ ನಮಗೆ ಗೊತ್ತಿಲ್ಲ.
ಹಾಂ ಹಾಂ
ನಮಗೀಗ ಒಂದು 4-5 ತಿಂಗಳಿಂದ ಗೊತ್ತಾದ್ಮೇಲೆ ನಾವೆಲ್ಲ ಸಂಘ ಸ್ಟಾಪ್ ಮಾಡಿ ನಾವು ಒಂದು ಇದ್ರ ನಾವಿನ್ನೂ ಅವೇರ್ನೆಸ್ ಮಾಡ್ತಾ ಇದೀವಿ.
ಹಾಂ
ಇನ್ನ ನಾನೇ ಒಂದು ಚಾನಲ್ ಓಪನ್ ಮಾಡ್ಕೊಂಡು ನಮ್ಮ ಚಾನಲಲ್ಲಿ ಯೂಟ್ಯೂಬ್ ಚಾನಲ್ ಎಲ್ಲ ಪ್ರಸಾರ ಮಾಡ್ತಾ ಇದೀನಿ ನಾನು. ನನ್ನ ಮೇಲೆ ಕೂಡ ಇದುವರೆಗೆ ಒಂದು FIR ಮಾಡೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ.
ಹಾಂ ಹಾಂ.
ನಾನು ಕಟ್ಟಿಲ್ಲ ಸಂಘಕ್ಕೆ.
ಓ ಅದೇ ಅದೇ. ಹಾಂ ಹಾಂ
ನನ್ನಿಂದ ಅಲ್ಲ, ನಾನು ಒಬ್ಬನಂತಲ್ಲ, ನನ್ನಿಂದ ಒಂದು 10-15 ಸಂಘ ನಿಲ್ಸಿನಿ ನಾನು ಈಗ ಆಲ್ರೆಡಿ ನಮ್ಮೂರಲ್ಲೇ.
ಹಾಂ ಹಾಂ.
ಒಳ್ಳೆ ಕೆಲಸ ಸರ್.
ಒಳ್ಳೆ ಕೆಲಸ ನಿಮಗೆ.
ಹ್ಞೂ ಅವ್ರು ಡೈರೆಕ್ಟ್ ಹೇಳ್ತಾರೆ.
ನಿಮಗೆ ಮಂಜುನಾಥ ದೇವರು, ಅಣ್ಣಪ್ಪ ದೇವರು ಅನುಗ್ರಹ ಇರಲಿ.
ಅಲ್ಲ ಇರಲಿ ಸರ್, ಎಲ್ಲ ನಿಮ್ಮ ಆಶೀರ್ವಾದನೇ, ಅದನ್ನೇ ಕಾಪಾಡ್ತಿರೋದು ನಮ್ಮನ್ನ. ಈಗ ನಮ್ಮ ಮನೆ ಹತ್ರನೂ ಬರ್ತಾ ಇಲ್ಲ, ಅವ್ರ ಮನೆ ಹತ್ರ ಹೋಗಿ ಹಿಂಗ ಮಲ್ಯಣ್ಣ ಮಾತಾಡ್ತೀವಿ ನೋಡು ಅಂತಂದೆ ಅಡಿಗೆ, ಏ ಅವಯ್ಯ ಹತ್ರ ಏನು ಮಾತಾಡೋದು, ನೀವು ಕಟ್ಟಕ್ಕಾದ್ರೆ ಕಟ್ರಿ, ಇಲ್ಲ ಬಿಟ್ರೆ ಅಂದ್ರೆ ಅದೇ ರೈಟ್ ಹೇಳ್ತಾವ್ರೆ.
ಹಾಂ ಹಾಂ
ಒಂದು ಫೋನ್ ಕೂಡ ಮಾತಾಡೋಕ್ಕೆ ಆಗ್ತಾ ಇಲ್ಲ ಅವ್ರ ಕೈಲಿ.
ಹಾಂ ಹಾಂ
ಅದೇ ಅದೇ ಹೌದು
ಹ್ಞೂ ಹ್ಞೂ ಮತ್ತೆ ಇವಾಗ ಫೋನಾಗ ಏನೋ ಮಾತಾಡೋದು ಸಾಕು, ತಗೊಂಡು ಯೂಟ್ಯೂಬಲ್ಲಿ ಹಾಕ್ತಾರೆ ಅಂತೇಳಿ ಮಾತಾಡೋಕೆ ಹೆದರ್ಕೊಂತ ಇದ್ದಾರೆ. ಅವ್ರು
ಹೌದು
ಹಾಂ ಹಾಂ
ಕರೆಕ್ಟ್ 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 ಇದ್ರೆ ಮಾತಾಡ್ಬೋದಲ್ವ ಸರ್?
ಹೌದು ಹೌದು, ಅವರೇ ಹೆದರ್ತಾರೆ ಸರ್ ನಮ್ಮೊಟ್ಟಿಗೆ ಮಾತಾಡಲಿಕ್ಕೆ, ನಮ್ಮ ಜೊತೆನೆ.
ಹಾಂ ಕರೆಕ್ಟ್, ಹೌದು ಹೌದು.
ಹೌದಮ್ಮ.
ನಾವು ಅವರಿಗೆ ಮಾತಾಡಲಿಕ್ಕೆ ಅವ್ರ ಹತ್ರ ಏನೂ ಪ್ರೂಫ್ ಇಲ್ಲ, ಅದು ಸುಮ್ಮನೆ ಅವರು ಬಂದು ಒಮ್ಮೆ ಮಾತಾಡಿ ಹೋಗುದು. ಅವರಿಗೆ ಅಲ್ಲಿ ಧರ್ಮಸ್ಥಳದಲ್ಲಿ ಕಿರುಕುಳ ಕೊಡ್ತಾರಂತೆ, ಹೋಗಿ ಮನೆ ಬಾಗಿಲಿಗೆ ಹೋಗಿ ವಸೂಲು ಮಾಡಿ ಅಂತ ಹೇಳ್ತಾರಂತೆ.
ಅಷ್ಟೇ ಅಷ್ಟೇ. ಅಂದ್ರೆ ತಪ್ಪಿತಸ್ಥರು ಇವ್ರು ಆಗ್ಬೇಕು. ಇವ್ರ ಮೇನ್ ಇದ್ರಲ್ಲಿ ಸೇವೆ ಮಾಡ್ತಕ್ಕಂಥ ಸೇವಾ ಪ್ರತಿನಿಧಿ, ಪ್ರಾಜೆಕ್ಟ್ ಆಫೀಸರ್ ಇವ್ರೇ ಎಚ್ಚೆತ್ಕೋಬೇಕು ನೋಡ್ರಿ. ತಪ್ಪು ಮಾಡಕ್ಕೆ ಇವ್ರನ್ನೇ ಬಿಡೋದು, ಅವ್ರು ಬರಲ್ಲ.
ಹೌದು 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 ಹೌದು, ಅವ್ರು ಬರೋದಿಲ್ಲ, ಅವರು ಬರೋದಿಲ್ಲ, ಇವರನ್ನು ಸಿಕ್ಕಿ ಹಾಕಿಕೊಳ್ಳುದು.
ನೋಡಿ, ಕಂಪ್ಲೇಂಟ್ ಕೊಡೋ ಕೂಡ ಹೇಳ್ತಾರೆ, ಏ ನಿಮ್ಮ ಮನೆ ಹತ್ರ ಬಂದಿದ್ದು ನಾವಾ, ಅವರೆಲ್ಲ ಬಂದಿರೋದು, ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ. ಅಲ್ಲ ರೀ, ಇವ್ರು ಎಂತ ಅಲ್ಲ ಎಂತ ಮನುಷ್ಯರು, ಅವ್ರೇನು ಹೊಟ್ಟೆಪಾಡಿ ಕೆಲಸ ಮಾಡಕ್ ಬಂದಿರ್ತಾರೆ.
ಹಾಂ
ನಾವು ಇವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ರೆ ಪಾಪ ಇವ್ರು ಎಲ್ಲಿಗೆ ಹೋಗ್ಬೇಕು ಹೇಳ್ರಿ? ತಿಂತಿರೋದು ಅಲ್ಲಿ ಮೇನು.
ಹೌದು ಸರ್, ಅವರೇ ಹೇಳಿದರು ಸರ್, ಅವರೇ ಹೇಳಿದರು ನಮಗೀಗ ಎಲ್ಲಿ ಹೋದರೂ ಮರ್ಯಾದೆ ಇಲ್ಲ ಅಮ್ಮ, ನಮಗೆ ಮನೆ ಮನೆ ಹೋಗ್ತೇವೆ ನಾವು, ಮನೆ ಮನೆಯಲ್ಲಿ ನಮಗೆ ಮರ್ಯಾದೆ ಕೊಡುವುದಿಲ್ಲ ಯಾರು, ಗದರಿಸುವವರೇ ಹೊರತು ಯಾರು ನಮಗೆ ಶಾಂತ ರೀತಿಯಲ್ಲಿ ಮಾತಾಡುವವರು ಇಲ್ಲ, ಎಲ್ಲರೂ ಇದು ರ್ಯಾಶಾಗಿ ಮಾತಾಡ್ತಾರೆ ಅಂತ.
ಹ್ಮ್ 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 ಒಟ್ಟು ಇಡೀ ಜನ. ಹೌದಮ್ಮ, ಈಗೆಲ್ಲ ಪ್ರತಿಯೊಬ್ಬರ ಬಾಯಲ್ಲಿ ಸೌಜನ್ಯ ಎಂಬ ಶಕ್ತಿ ಒಕ್ಕೊಂಬಿಟ್ಟತೆ. ಅದೆಲ್ಲ ಕಡೆಯಿಂದ ಬಯಲಿಗೆ ಬರ್ತಾ ಐತೆ, ಅದು ಅವ್ರಿಗೆ ಗೊತ್ತೈತೆ.
ಹೌದು ಹೌದು ಹೌದು
ಈಗ ಸ್ವಲ್ಪ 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 ದಿನದಲ್ಲೇ ಅದೆಲ್ಲ ಪೂರಾ ಬಯಲಿಗೆ ಬರುತ್ತಮ್ಮ. ಬಂದ್ಮೇಲೆ ನಮಗೆ ಪಕ್ಕ ನ್ಯಾಯ ಸಿಗುತ್ತಮ್ಮ ಈಗ.
ಬರ್ಬೇಕು ಬರ್ಬೇಕು. ನಿಮ್ಮ ಊರಲ್ಲಿ ಎಲ್ಲರ, ನಿಮ್ಮ ಊರಲ್ಲಿ ಈಗ ಹೇಳಿ ಎಲ್ಲರ ಅಲ್ಲಿ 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 ಬೋರ್ಡು, ಸೌಜನ್ಯ ಬೋರ್ಡ್ ಹಾಕಬೇಕು, ಎಲ್ಲ ಬ್ಯಾನರು
ಹ್ಮ್ ಹೌದು ಸರ್, ಹೌದು ಸರ್, ಹೌದು ಸರ್.
ಎಲ್ಲ ಅಲ್ಲಿ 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 ಎಲ್ಲರಿಗೆ ಗೊತ್ತಾಗಬೇಕು.
ಹ್ಞೂ, ಸೌಜನ್ಯ ಯಾರು ಅಂಬೋದು ಎಲ್ಲರಿಗೂ ಗೊತ್ತು. ಕೆಲವರಿಗೆ ಗೊತ್ತಿಲ್ಲ ಸರ್, ಸೌಜನ್ಯ ಅಂದ್ರೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಅಂಥವ್ರಿಗೆಲ್ಲ ಗೊತ್ತಾಗ್ಬೇಕು.
ಗೊತ್ತಿಲ್ಲ ನಾನು ಮೊನ್ನೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಊಟ ಮಾಡುವಾಗ ಒಂದು ಆಚೆ ನಿಮ್ಮ ಸೈಡಿನವರು ಚಿತ್ರದುರ್ಗ ಸೈಡ್ ಜನ ಇದ್ದರು.
ಹ್ಞೂ ಹ್ಞೂ ಸರ್, ಹ್ಞೂ ಸರ್,
ಅವರ ಹತ್ರ ವಿಚಾರಣೆ ಮಾಡಿದಾಗ ಅವ್ರಿಗೆ ವಿಷಯನೇ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅಂತ ಹೇಳಿದರು.
ಹೌದು ಸರ್. ಈಗ ಏನು ಎಲ್ಲದಲ್ಲೂ ಅಲ್ಲೇ ಮುಚ್ಚಾಕ್ತಿದ್ರು, ಈಗೆಲ್ಲ ಈ ಸೌಜನ್ಯ ಒಂದು ಶಕ್ತಿಯಿಂದ ಎಲ್ಲ ಕಡೆ ಹರಡ್ತಾ ಐತೆ.
ಹೌದು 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 ಹೌದು
ಹ್ಞೂ, ಯಾರ ಬಾಯಾಗ ಸಾಲ್, ನೀವು ಯಾರ ಬಾಯಾಗನ್ನ ಕೇಳಿದ್ರೆ ಸೌಜನ್ಯ ಶಕ್ತಿ, ಸೌಜನ್ಯದೇ ಪ್ರಕಾರ ಎಲ್ಲಿಗೆ ಬಂತು ಇಲ್ಲಿಗೆ ಬಂತು ಇದೇ ಇದೇ ಥರನೇ ಕೇಳ್ತಾವ್ರೆ.
ಹೌದು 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 ಹೌದು.
ಹ್ಞೂ, ಹಾಂ ಬಡೆ ನೋಡ್ರಿ.
ಹೌದು. ನಿನ್ನೆ ಬಂದವರೊಟ್ಟಿಗೂ ಹೇಳಿದ್ದೇನೆ ಸರ್, ನಮಗೆ ಕಟ್ಟಿದರೆ ನಮಗೆ ಸೌಜನ್ಯನ ಶಾಪ ಉಂಟು, ಹಾಗಾಗಿ ನಾವು ಕಟ್ಟುವುದೇ ಇಲ್ಲ ಅಂತ.
ಹ್ಞೂ
ನಿಮಗೆ ಅಂದರೆ ದುಡ್ಡು ತೆಕೊಂಡು ಕಟ್ಟದಿದ್ದರೆ ಶಾಪ ಇಲ್ವಾ ಅಂತ ಹೇಳಿದರು. ಇಲ್ಲ, ಅದು ಕಟ್ಟಿದರೆ ಮಾತ್ರ ಶಾಪ ಅಂತ ಹೇಳಿದೆ.
ಹೌದಮ್ಮ, ಅದು ಈ ಸತ್ಯ ಮಾತು ನೋಡಮ್ಮ. ಎಲ್ಲರ ಜನಗಳು ನಮ್ಮ ಕರ್ನಾಟಕ ಜನತೆ ಏನನ್ನ ಕೇಳ್ಸ್ ಅಮ್ಮ, ಇದನ್ನ ಯೂಟ್ಯೂಬಲ್ಲಿ ಹಾಕ್ಬೋದಲ್ವಮ್ಮ?
ಅಲ್ಲ, ಓ ಧಾರಾಳ ಹಾಕಿ. ಅದೇ ನಾವು ನೋಡಿ, ನಾವು ನಿಜವಾಗಿ ದುಡ್ಡು ಕಟ್ಟಿದರೆ ಸೌಜನ್ಯ ಶಾಪ ಗ್ಯಾರಂಟಿ ನಮಗೆ 100ಕ್ಕೆ 100.
ಹ್ಞೂ ಹೌದಮ್ಮ. ನೋಡಿ, ಇವರು ಅಪಪ್ರಚಾರ ಮಾಡ್ತಾವ್ರೆ, ಏ ಇದು ದೇವ್ರ ದುಡ್ಡು, ಮಂಜುನಾಥ ಸ್ವಾಮಿ ನೋಡ್ಕೊಂತಾನ, ಅಣ್ಣಪ್ಪ ಸ್ವಾಮಿ ನೋಡ್ಕೊಂತಾನ. ಅಲ್ಲ ಸರ್, ಯಾವ ದೇವ್ರು ಹೇಳ್ತಾನೆ ಸರ್ ಇವ್ರಿಗೆ ಬಡ್ಡಿ ದಂಧೆ ಮಾಡ್ಕೊಂಡು ದುಡ್ಕೊಂಡ್
ಇಲ್ಲ ಇಲ್ಲ ಇಲ್ಲ,
ಹೌದು ಬಡ್ಡಿ.
ತಿನ್ರಿ ಅಂತಂದು?
ಒಂದು ಸಮಯ ಅವರು ದುಡ್ಡು ಕೊಡಲಿ, ಅದು ಅಣ್ಣಪ್ಪನ ಮಂಜುನಾಥನ ಪ್ರಸಾದತೆಯಲ್ಲಿ ನಾವು ಸ್ವೀಕರಿಸಿಕೊಳ್ಳುವ.
ಸತ್ಯವಾದ ಮಾತು ಸರ್ ಇದು, ಜನಗಳು ಅರ್ಥ ಮಾಡ್ಕೋಬೇಕು ಇದನ್ನ.
ಅದೇ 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 ನಾನು ಹೇಳುದು, ಎಲ್ಲ ಜನಗಳಲ್ಲಿ ಹೇಳುದು ನಾನು ಅದನ್ನೇ.
ಹ್ಞೂ ಹ್ಞೂ
ಹಾಗೆ.
ಹ್ಞೂ. ಅಲ್ಲ ಸರ್, ಮತ್ತೆ ಏನು ನೋಟಿಸ್ ತಗೊಂಬಂದಿದ್ರಾ ನಿಮ್ಮ ಹತ್ರ? ಅವ್ರು ತಂದಿಲ್ಲ, ನೀವೇ ಚೆಕ್ ಮಾಡ್ಕೊಂಡ್ ಬಂದಿರ ಅಷ್ಟೇ.
ಇಲ್ಲ, ಹಾಂ, ಇಲ್ಲ ಇಲ್ಲ, ನೋಟಿಸ್ ಬರಲಿಲ್ಲ.
ಇವಾಗ 1.5 ವರ್ಷ ಆಯ್ತು, ಈಗ 1.5 ವರ್ಷ ಆಯಿತು.
1.5 ವರ್ಷ ಆಯಿತು. ನಾನು ಮತ್ತೆ ಕಳೆದ ಸಲ ಅವರು ಒಂದು 5-6 ಸಲ ಆಯಿತು ನಮ್ಮಲ್ಲಿ ಬರುವುದು.
ಹ್ಞೂ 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 ಸರ್, ಅದು ವಿಡಿ.
ನಾನು ಮತ್ತೆ ಕಳೆದ ಸಾರಿ ಬರುವಾಗ ಹೇಳಿದ್ದೇನೆ, ನಾನು ಡೆಲ್ಲಿ ಕೂಡ ಹೋಗಿದ್ದೇನೆ ಮಹೇಶ್ ಅಣ್ಣನೊಟ್ಟಿಗೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಅಲ್ಲಿ ಕೂಡ ನಾವು 2 ದಿವಸ ಪ್ರತಿಭಟನೆ ಮಹೇಶ್ ಅಣ್ಣನೊಟ್ಟಿಗೆ ನಾವು ಕೈ ಜೋಡಿಸಿದ್ದೇವೆ. ಆದರೂ ನಮಗೆ ನ್ಯಾಯ ಕೊಡಲಿಲ್ಲ.
ಹ್ಞೂ, ಕೊಡಲ್ಲ ಸರ್, ಕೊಡಲ್ಲ ಎಲ್ಲ.
ಎಲ್ಲ ರಾಜಕಾರಣಿಗಳು ಅವರೊಟ್ಟಿಗಿದ್ದಾರೆ ಅಂತ ಎಲ್ಲ ಹೇಳಿದ್ದೇನೆ ಇವರ ಹತ್ರ. ನಿಮಗೆ ಬೇಡ, ನೀವು ತೀರೆ ನಿಮಗೆ ಆದರೆ ನೀವು ಸೌಜನ್ಯೊಟ್ಟಿಗೆ ಬನ್ನಿ ಪ್ರತಿಭಟನೆಗೆ, ನೀವು ಅವರ ಕಡೆ ಸೇರಬೇಡಿ ಎಲ್ಲ ಹೇಳಿದೆ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ
ಆದರೂ ಇವರು ಬರುವುದು ಬಿಡುವುದಿಲ್ಲ ಮನೆಗೆ.
<laughs> ಏನು ಮಾಡಕ್ಕೆ ಸರ್, ಅವರು ಪಾಪ ಹೊಟ್ಟೆ ಪಾಡಲ್ವಾ?
ಅದೇ ಅದೇ ಅವರೇ ಹೇಳ್ತಾರೆ, ನಾವು ಹೊಟ್ಟೆಪಾಡಿಗೋಸ್ಕರ ಬರುದು, ನಮಗೆ ಅಲ್ಲಿ ಅವರು ನಮಗೆ ಕಿರುಕುಳ ಕೊಡ್ತಾರೆ ಅಲ್ಲಿ ಅಂತ.
ಹ್ಞೂ. ಅಲ್ಲ, ಸದ್ಯ ಕಿರುಕುಳ ಕೊಟ್ಟರೆ ಪರವಾಗಿಲ್ಲ ಸರ್, ಮತ್ತೆ ಅವರಿಗೆ ಇಷ್ಟು ಲಕ್ಷ ಇಷ್ಟು ಕೋಟಿಗಟ್ಟಲೆ ನಿಮ್ಮ ಮುಖಾಂತರ ಸಾಲ ಕೊಡ್ತೀವಲ್ಲ, ಸಾಲ ಕೊಟ್ಟರೆ ಹಂಗಾಯ್ತು, ಕೊಡ್ಲಿಲ್ಲ ಮತ್ತೆ ನಿಮ್ಗೆ ತೆಗಿತೀವಿ ಅಂತ ಎದುರಿಸ್ಬಿಟ್ರೆ ಇನ್ನೇನು ಮಾಡ್ಬೇಕು ಸರ್ ಅವ್ರು ಪಾಪ ಅವರು.
ಹೌದು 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 ಸರ್.
ಅವ್ರು ಎಲ್ಲದಕ್ಕೂ ಎಸ್ತಾರೆ ಸರ್ ಅವರು. ಡಿ ಗ್ಯಾಂಗ್ ಅಂತ ಇದೆಯಲ್ಲ ಸರ್, ಭಾರಿ ಡೇಂಜರ್ ಗ್ಯಾಂಗ್ ಅದು. ಅದು
ಅದೇ ಅದೇ ಹೌದು ಸರ್.
ಅದು ಡೇಂಜರ್ ಅಂದರೆ ಅವರಲ್ಲಿ ದುಡ್ಡಿದ್ದಷ್ಟು ನಮ್ಮ ಇಡೀ ದೇಶದಲ್ಲಿ ಯಾರಲ್ಲಿ ದುಡ್ಡು ಇರಲಿಕ್ಕಿಲ್ಲ.
ಹ್ಞೂ ಇಲ್ಲ ಸರ್, ಇಲ್ಲ. ನೀವು ಯಾವ ಸರ್ಕಾರ ಬೇಕಾದ್ರೂ ಉಲ್ಟಾ ಪಲ್ಟಾ ಮಾಡ್ತಾರೆ ಸರ್ ಇವರು.
ಹಾಂ, ದುಡ್ಡಿನಿಂದಲೇ ಮುಚ್ಚಿ ಹಾಕ್ತಾರೆ ಸರ್ ಎಲ್ಲ. ಸಾಕ್ಷಿ ನಾಶ ಮಾಡಿದ್ದು ಅದಕ್ಕೆ ಅಲ್ವ ಸರ್.
ಹೌದು ಸರ್, ಹೌದು. ಈಗ ನಾವೇ ಸುತ್ತ.
ಮತ್ತೆ ಅವರಿಗೆ ನೋಡಿ, ಜಾಗ ಇಲ್ಲದ ಜಾಗ ಇಲ್ಲ. ನೀವು ಎಲ್ಲಿ ಬೇಕಾದ್ರೆ ಕೇಳಿ, ಧರ್ಮಸ್ಥಳ ಜಾಗ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅದು ಧರ್ಮಸ್ಥಳ ಜಾಗ ಅಂದರೆ ನಿಜವಾದ ಜಾಗ ಅದು ಮಂಜುನಾಥ ಅಣ್ಣಪ್ಪ ದೇವರ ಅದು ಜಾಗ ಇರುವುದು.
ಹೌದು ಹೌದು.
ಹಾಂ, ಅದನ್ನು ಇವರು ಇವರ ಹೆಸರಿಗೆ ಮಾಡಿಕೊಂಡಿದ್ದಾರೆ. ಯಾರು? ಈ ಧರ್ಮಾಧಿಕಾರಿ ವೀರೇಂದ್ರ ಅವರ ಹೆಸರಿಗೆ.
ಅಲ್ಲ ಸರ್, ಅವರು ಮತ್ತೆ ಅವರೇ ನಡೆದಾಡೋದು ದೇವರಲ್ಲ ಸರ್ ಅವರು.
ಹಾಂ, ಇವರು ಎಲ್ಲ ಜನಗಳು ಹೋಗಿ ನಡೆದಾಡುವ ದೇವರು ತಿಳಿ ಅವರ ಕಾಲಿಗೆ ಅಡ್ಡ ಬೀಳುದು.
ಇನ್ನ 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 ಎಚ್ಚೆತ್ಕೊಳ್ಳೋದಾದ್ರೆ ಇನ್ನೇನ್ ಮಾಡೋಕ್ಕಾಗತ್ತೆ ಸರ್?
ಹಾಗೆ.
ಅವ್ರ ಊರಲ್ಲಿ ಕೂಡ ಸಮೇತ ಬಂದು ಅವ್ರ ಊರಲ್ಲಿ ಕೂಡ ಆಸ್ತಿ ಮಾಡಪ್ಪ ಸರ್ ಇವರು. ನೀವು ಸಾಲ ಕಟ್ಟಕ್ಕಾಗಿಲ್ಲ, ನಿಮ್ದು ಆಸ್ತಿ ಪತ್ರನ ಬರ್ಕೊಡು ಅಂತ ಕೇಳೋಕ್ಕೂ ರೆಡಿ ಸರ್ ಅವರು.
ಹಾಂ ಹಾಂ, ಗ್ಯಾರಂಟಿ ಗ್ಯಾರಂಟಿ. ಅದಕ್ಕೆ ನಾನು ಇಲ್ಲಿ ಕೆಲವರ ಹತ್ರ ಹೇಳಿದ್ದೇನೆ, ನೋಡಿ ನಾವು ಸಂಘ ಕಟ್ಟುವುದು ನಿಲ್ಲಿಸಬೇಕು, ಒಂದಲ್ಲ ಒಂದು ದಿವಸ ನಮ್ಮ ಜಾಗ ಮನೆಯನ್ನು ಎಲ್ಲ ಅವರು ಅವರ ಇದರಲ್ಲಿ ಭರಿಸಿಕೊಳ್ತಾರೆ ಅಂತ ಹೇಳಿದ್ದೇನೆ.
ಹ್ಞೂ ಹ್ಞೂ ಸರ್, ಇನ್ನೊಂದು ನನಗೆ ಇನ್ನೊಂದು ಒಂದು 2 ತಿಂಗಳ ಕಡೆಗೆ ಒಂದು ಫೋನ್ ಬಂದಿತ್ತು ಸರ್ ಅವ್ರದ್ದು.
ಹಾಂ
ಹೆಣ್ಮಗಳಿಗೆ 2 ಲಕ್ಷ 3 ಲಕ್ಷ ಸಾಲ ಕೊಟ್ಟಿದ್ದಾರೆ. ಅವ್ರು ಆಸ್ತಿ ಪತ್ರ ಸಮೇತ ಬರ್ಸ್ಕೊಂಡು ಇಟ್ಕೊಂಡಾರೆ ಸರ್ ಇವರು. ಒಂದು ಚೆಕ್, ಖಾಲಿ ಚೆಕ್ ಇಸ್ಕೊಂಡಿದ್ದಾರೆ, ಆಸ್ತಿ ಪತ್ರ ಸಮೇತ ಇಟ್ಕೊಂಡಿದ್ದಾರೆ ಸರ್ ಇವರು. ಶಿರಾ ಹತ್ರ, ಮಧುಗಿರಿ ತಾಲೂಕು ಶಿರಾ ಹತ್ರ.
ಹಾಂ ಹಾಂ ಹಾಂ
ಹ್ಞೂ ಅವರಿಗೆ ಮತ್ತೆ ಇಲ್ಲ, ನೀವು ಫಸ್ಟ್ ಗಲಾಟೆ ಮಾಡಿ ಇಸ್ಕೊಂಬರ್ರಿ ಅಂತ ಅವ್ರು ವಾಪಸ್ ಇಸ್ಕೊಂಬಂದ್ರು ಸರ್. ಆಸ್ತಿ ಪತ್ರನೂ ಚೆಕ್ ಎಲ್ಲ ಇಸ್ಕೊಂಬಂದ್ರು ಅವರು.
ಹಾಂ.
ಇಸ್ಕೊಂಬಂಗಿಲ್ಲ ಅಂತೇಳಿ ಇಸ್ಕೊಂಬಂದ್ರು ಸರ್. ಅವಾಗ ಗ್ರೂಪಿನ ಸಾಲ ಕೊಡ್ತಕ್ಕಂಥದ್ದು, ನೀವು ಆಸ್ತಿ ಪತ್ರ ಇಸ್ಕೊಂಬಂಗಿಲ್ಲ ಅಂತ ಗಲಾಟೆ ಮಾಡಿದಕ್ಕೆ ಅದು ಅವು ಬಂದು ಸರ್. ಇಲ್ಲಾಂದ್ರೆ ಅದನ್ನ ತಗೊಂಡು ಎಲ್ಲಿ ಸಿಗ್ತದೆ ಗೊತ್ತಿಲ್ಲ ಅದು.
ಅದು ಆಸ್ತಿ ಪತ್ರ ಅವರಿಗೆ ಎಂತಕ್ಕೆ ಸರ್ ಈಗ ಈ ಸಂಘದ ವಿಷಯದಲ್ಲಿ ಅಲ್ಲ ಸರ್?
ಅದು ಹೆಂಗಾಯ್ತು ಗೊತ್ತಾ ಮೇಡಮ್ ಅವರೇ, ಅಂದ್ರೆ ತಾಯಿ ಮಗಳು ಇಬ್ರು ಇದ್ದಾರೆ, ಗಂಡ ಇಲ್ಲ, ಗಂಡ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ನೀವು ಬರೀ ಇಬ್ರು ಹೆಣ್ಮಕ್ಳಿಗೆ ಯಾವ ಆಧಾರ ಮೇಲೆ ಕೊಡ್ಬೇಕು, ಇಷ್ಟು ಲಕ್ಷ ಕೊಡೋಕ್ಕಾಗ್ತಿಲ್ಲ, ನಿಮ್ಮ ಆಸ್ತಿ ಪತ್ರ ಇದ್ರೆ ಕೊಡಿ, ಅದ್ರ ಮೇಲೆ ಕೊಡ್ತೀವಿ ಅಂತೇಳಿ ಆಸ್ತಿ ಪತ್ರ ತಗೊಂಡು ಹೋಗಿದ್ದಾರೆ.
ಹಾಂ ಹಾಂ.
ಮತ್ತೆ ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಂಡಿಲ್ಲ, ಸುಮ್ಮನೆ ಪತ್ರ ತಗೊಂಡು ಅಡ ಇಟ್ಕೊಂಡಿದ್ದಾರೆ, ಮತ್ತೆ ಸೈನ್ ಎಲ್ಲ ಮಾಡ್ಸ್ಕೊಂಡು ಹೋಗಿದ್ದಾರೆ.
ಓಹೋ
ಆಗಲ್ಲ ಮಾಡೋದು ಈಗ ಅಂತಂದೇಳಿ ಅವ್ರು ವಾಪಸ್ ತಗೊಂಬಂದಿದ್ದಾರೆ ಮೇಡಮ್.
ಓಹೋ.
ಅದೇ ಅದೇ ನೋಡಿ ಸರ್. ಹೌದು.
ಇದು ಸೌಜನ್ಯ ಹೋರಾಟಗಾರರೇ ಅವ್ರಿಗೆ ಮಾಹಿತಿ ಕೊಟ್ಟ ಮೇಲೆ ಅವರು ಬಯಲಿಗೆ ಹಾಕ್ಕೊಂಡು ತಗೊಂಬಂದಿರೋದು.
ಹಾಂ, ನೋಡಿ.
ಹ್ಞೂ ಹ್ಞೂ ಇಲ್ಲಾಂದ್ರೆ
ಹೌದು, ಅವರ ಎಲ್ಲ ಕಳ್ಳಾಟ ಎಲ್ಲ ಬಯಲಾಗ್ತಾ ಉಂಟು ಈಗ, ಎಲ್ಲ ಬಯಲಾಗಿದೆ, 100ಕ್ಕೆ 99 ಬಯಲಾಗಿದೆ.
ಇನ್ನೂ 1% ಇದೆ ಮೇಡಮ್ ಅವರ, ಇನ್ನೊಂದು ಪರ್ಸೆಂಟ್ ಅದು ಕೂಡ ಈ ವರ್ಷ ತಪ್ಪರೆ ಮುಂದಿನ ವರ್ಷ 2025 ಮುಗಿಯೋ ತಟಿಗೆ ಇಲ್ಲ 26 ತಟಿಗೆ ಎಲ್ಲ ಬಯಲಿಗೆ ಬಿದ್ದು ಆ ದೇವಮಾನವ ಏನಾಗ್ತದ ಗೊತ್ತಿಲ್ಲ, ನಕಲಿ ದೇವಮಾನವ ಅದು ದೇವರಿಗೆ
ಹೌದು ಹೌದು.
ಎಲ್ಲ ಎಲ್ಲ ಎಲ್ಲ
ಗೊತ್ತದು.
ಹೌದು
ಎಲ್ಲರೂ ಅವರು ಜೈಲು ಪಾಲಿಗೆ ಹೋಗಬೇಕು, ಆ ಕಾಮುಕರು ಎಲ್ಲರೂ
ಹೋಗ್ತಾರೆ ಸರ್, ಹೋಗ್ತಾರೆ ಹೋಗ್ತಾರೆ. ಯಾವತ್ತು ಸರ್ ತಪ್ಪು ಮಾಡಿ.
ಹೋಗಲೇಬೇಕು. ಆ ದೇವಸ್ಥಾನ ಹಿಂದೂಗಳಿಗೇ ಸಿಗಬೇಕು. ಆ ದೇವಸ್ಥಾನ ಮಂಜುನಾಥ ಅಣ್ಣಪ್ಪ ದೇವಸ್ಥಾನ,
ಹೌದು ಸರ್, ಹೌದು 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 ಹೌದು. ಅದು ನೋಡ್ರಿ
ಅದು ಅವರ ದೇವಸ್ಥಾನ ಅಲ್ಲ, ಅದು ನಮ್ಮ ಹಿಂದೂಗಳ ದೇವಸ್ಥಾನ ಅದು.
ನೋಡಿ, ಅದು ಯಾವುದು ಜೈನ್ ಟ್ರಸ್ಟ್ ಅಂತೆ, ಅವ್ರದ್ದು ಟ್ರಸ್ಟ್ ಅಂತ. ಅವರು ಬಂದು ಭಕ್ತಾದಿಗಳು ಬೇಕಾದ್ರೆ ಕಾಣಿಕೆ ಹಾಕ್ಬೋದಂತೆ.
ಹಾಂ
ಹೌದು
ಹಾಂ, ನೋಡಿ ನೋಡಿ,
ಅದು ಅಲ್ಲ, ಅವ್ರ ಮನ್ದೇವ್ರು ಅಂತೇಳಿ ಅವರು ಇಟ್ಕೊಂಡಾರ ಸರ್. ಅವ್ರ ಮನ್ದೇವ್ರಿಗೆ ಅವ್ರು ಒಂದೇ ಮಾಡ್ಕೋಬೇಕು. ಇದನ್ನ ನಮ್ಮ ಹಿಂದೂ ದೇವ್ರ ಒಂದೇ ಹಾಕ್ತಾರ, ಆ ಥರ ಮಾಡ್ಬೇಕು ಅವರು.
ಹೌದು ಹೌದು ಸರ್, ಹೌದು
ಅದೇಗೆ?
ಇದು ಭಾಳ ಮೋಸ ಸರ್. ಇದನ್ನ ಜನಗಳು ಎಚ್ಚೆತ್ಕೋಬೇಕು ಮೇನು. ಇನ್ನು ನಮ್ಮ ದೇವಸ್ಥಾನ ಅದು ಕೂಡ ಹೋರಾಟ ಆಗ್ಬೇಕಂದ್ರೆ ಸರ್, ಇದು ನಮ್ಮ ಹಿಂದೂ ದೇವಸ್ಥಾನ ನಮ್ಗೆ ಬಿಟ್ಕೊಡಿ ಅಂತ ಅದು ಕೂಡ ಹೋರಾಟ ಮಾಡ್ಬೇಕು.
ಹೌದು
ಗೊತ್ತಿಲ್ಲ ಸರ್, ಸರ್ಕಾರ ಏನು ಮಾಡ್ತಿದೆ ಒಂದು ಅರ್ಥ ಆಗ್ತಿಲ್ಲ ಸರ್ ನಮಗೆ.
ಹಾಂ, ಕರೆಕ್ಟ್. ಅದಕ್ಕೆ ಹೋರಾಟ ಮಾಡಬೇಕು ಇನ್ನು ಹಿಂದೂಗಳ ದೇವಸ್ಥಾನ ಬಿಟ್ಟುಕೊಡಿ ಅಂತ.
ಅದು ಇನ್ನು ಇವಾಗಿನ
ಇದು BJP Congress ದಳದವರು ಎಲ್ಲ ಅವರ ಕೈ ಕೆಳಗಿದ್ದಾರೆ ಅಲ್ಲ.
ಎಲ್ಲ ಹೋಗ್ತಾರೆ ಸರ್. ಅಲ್ಲಿ ಹೋಗಿ ನಾವು 100 ಜನ ಇರ್ತೀವಿ, 1000 ಜನ ಇರ್ತೀವಿ ಅಂತ ಹೇಳಿ ಭಾಷಣ ಬೀದ್ ಬರ್ತಾರಲ್ಲ ಸರ್ ಅವರು. ಅದೇ ಇವಾಗ ಸಾಮಾನ್ಯ.
ಹೌದೌದು ಹೌದೌದು. ಮೊನ್ನೆ DK Shivakumar ಹೋದ್ರು ನೋಡಿ, ಅವರು ಅಲ್ಲಿ ಹೋಗಿ ಅವರ ಕಡೆಯಿಂದಲೇ ಮಾತಾಡಿದರು.
ಹೌದು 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 ಹೌದು. ಈ ಥರ
ಅವ್ರಿಗೇನುಂಟು ಅವರ ಕಡೆ ಮಾತಾಡಿ? ಯಾವ ಒಂದು ಗೌಡ ಜಾತಿ, ಒಕ್ಕಲಿಗ ಗೌಡ ಅಲ್ಲ,
ಹೌದೌದು. ಅಲ್ಲಿ ಅದೇ
ಒಕ್ಕಲಿಗ ಹೆಣ್ಣಲ್ಲ ಸೌಜನ್ಯ ತೀರಿಕೊಂಡಳು.
ಮತ್ತು ನೋಡಿ ಸರ್, ಅವರು ಮನೆ ಹೆಣ್ಮಗಳು ಅಂದ್ಕೊಂಡು ಹೋರಾಟ ಮಾಡ್ಬೋದಾಗಿತ್ತಲ್ಲ. ಆ ಅಮ್ಮನ್ನ ಏನೋ ಸಾಲಗಾರರು ಏನೋ ಸಾಲ ಕೇಳಕ್ ಬಂದ್ರು ಅನ್ನೋ ಥರ ನಡ್ಸ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಹೋಗಿ ಕಾಲಿಗೆ ಬಿದ್ದು ನಾವು ಇನ್ನ ನಿಮ್ಮ ಜೊತೆಗಿದ್ದೀವಿ ಅಂತ ಭಾಷಣ ಮಾಡ್ತಾರಲ್ಲ, ಎಂತ ಸರ್?
ಹಾಂ, ಮತ್ತೆ ಮತ್ತೆ ಹಾಂ
ಇನ್ನು ನ್ಯಾಯ ಎಲ್ಲಿ ಸಿಗುತ್ತೆ ಸರ್? ದೊಡ್ಡ ದೊಡ್ಡ ವ್ಯಕ್ತಿಗಳೇ ಅವ್ರ ಪರವಾಗಿದ್ರೆ ಬಡ ಬಡ ಜನಗಳ ಪರವಾಗಿ ಯಾರು ಸರ್ ಇಲ್ಲದು?
ಹಾಂ, ಮತ್ತೆ ಹಾಂ, ಅದೇ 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 ಕೇಳುದು ಅದೇ. ಹೌದು.
ಈ ಬಡ ಜನಗಳು ಅಲ್ಲ, ಬಡ ಜನರು ಓಟ್ ಹಾಕಕ್ ಮಾತ್ರ ಬೇಕು, ಕಾವಲು ಕಾಯಕ್ಕೆ ಅವ್ರ ಮನೆಗೆ ಹೋಗ್ತಾರಲ್ಲ ಸರ್ ಇವರು ರಾಜಕೀಯದವರು, ಅದು ತಪ್ಪಲ್ವಾ ಅದು?
ಹಾಂ ಹಾಂ, ಹೌದು ಹೌದು. ಮತ್ತೆ ಹೌದು,
ಇದನ್ನ ಕೇಳೋರೇ ಇಲ್ಲದಂಗೆ ಆಗ್ಯದಲ್ಲ ಸರ್ ನಮ್ಮ ರಾಜ್ಯದಲ್ಲಿ.
ಯಾರು ಕೇಳುವವರೇ ಇಲ್ಲ ಇದರ.
ಅದು ಮತ್ತೆ ಒಬ್ಬ ಸೇವಾ ಪ್ರತಿನಿಧಿ ಮಾತಾಡ್ತಾರೆ, ಏ ಮೋದಿನೇ ಮತ್ತೆ ನಿರ್ಮಲಾ ಸೀತಾರಾಮನ್ ಅವರೆಲ್ಲ ಅವ್ರೊಟ್ಟಿಗೆ ಇರೋ ಹೊತ್ತ ನಾವು ಬಡಪಾಯಿಗಳು ಏನ್ ಮಾಡೋಕ್ಕಾಗುತ್ತಮ್ಮ, ನೀನ್ ಸಾಲ ತಗೊಂಡು ಯಾಕೆ ಕಟ್ಟು ಅಂತ ಹೇಳ್ತಾರ. ಇದು ಯಾವ ಸೇಮೆ ನ್ಯಾಯಮ್ಮ?
ಹೌದು
ಹೌದು ಹೌದು ಹೌದು ಹೌದು ಹೌದು ಹೌದು
ಇದು ಜನಗಳಿಗೆ ಯಾಕೆ ಅರ್ಥ ಅಲ್ಲ, ಅವ್ರು ಮಾಡಿರೋದೇ ನಾವು PM ಮಾಡಿರೋದು ನಾವು ಜನಗಳು,
ಹೌದು
ಹಾಂ
ಇವ್ರನ್ನ PM ಮಾಡಿರೋದು ನಾವೇ. ನಾವು ಎಚ್ಚೆತ್ಕೊಂಡ್ರೆ ಅವ್ರು ನಮ್ಮ ಮುಂದೆ ನಿಲ್ತಾರ?
ಹಾಂ, ಇಲ್ಲ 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 ಇಲ್ಲ.
ಇದು ಮೇನ್ ಕರ್ನಾಟಕ ಜನತೆ ಅರ್ಥ ಮಾಡ್ಕೋಬೇಕು, ತಿಳ್ಕೊಂಡು ಹೋರಾಟಕ್ಕೆ ನಿಂತ್ಕೋಬೇಕು. ಯಾರು ಓಟ್ ಹಾಕ್ಬೇಕು, ಏನ್ ಮಾಡ್ಬೇಕು, ಎತ್ಲಾಗ ನ್ಯಾಯ ಇದೆ, ಎತ್ಲಾಗ ಅನ್ಯಾಯ ಇದೆ ಅಂತ ತಿಳ್ಕೊಂಡು ಓಟ್ ಹಾಕಿ ಆದ್ಮೇಲೆ ನಾವು ರಾಜಕಾರಣಿಗಳ ಆರ್ಥ ಪ್ರಕ್ರಿಯೆಯಲ್ಲಿ ನಾವು ಮುಳುಗ್ಬೇಕು. ಅದನ್ನ ಬಿಟ್ಬಿಟ್ಟು ಭಿಕ್ಷೆ ಹಾಕ್ತಾರೆ ಅಂತ ಭಿಕ್ಷೆಗೆ ಹೋಗ್ಕೊಂಡು ದುಡ್ಡು ಇಸ್ಕೊಂಡು ಅವ್ರಿಗೆ ಓಟ್ ಹಾಕ್ಬಾರ್ದು.
ಹೌದು ಹೌದು ಹೌದು.
ಹಂಗಾದ್ರೆ ಮಾತ್ರ ಸತ್ಯಕ್ಕೆ ನ್ಯಾಯ ಸಿಗುತ್ತೆ. ಇಲ್ಲಾಂದ್ರೆ ಸುಳ್ಳಿನ ಸಾಮ್ರಾಜ್ಯನ ಹಂಗೆ ನಡ್ಕೊಂಡು ಹೋಗ್ತಾನೆ ಇರ್ತದೆ ಮುಲಾಜಿಲ್ದಂಗೆ.
ಹಾಂ, ಹೌದು.
ಹೌದು ಸರ್, ಹೌದು.
ಸರಿ ಸರ್, ಮತ್ತೇನಾದ್ರೂ ಇದೆಯಾ ಸರ್ ನಿಮ್ದು?
ಮತ್ತೇನ್ರಿ?
ಹಲೋ ಸರ್. ಅಲ್ಲ ಸರ್,
ಮತ್ತೆ ಹೇಳಿ.
ಮತ್ತೇನೋ ಪ್ರಾಬ್ಲಮ್ ಸರ್? ನಿಮ್ಮದು ವಿಡಿಯೋ ಪಾಡಿ ಇದೆ ಸರ್, ಅವ್ರು ಬಂದಲ್ಲಿ ತಕೊಂಡಿರೋದು?
ಹೆಂಗೆ?
ಇಲ್ಲ ಇಲ್ಲ, ಎಂತ ವೀಡಿಯೋ ಮಾಡಲಿಲ್ಲ ಸರ್ ನಿನ್ನೆ ಬರುವಾಗ.
ಮೊದಲು ಮಾಡಿದ್ದು ಏನೋ ಇದೆಯಮ್ಮ?
ಮೊದಲು ಮಾಡಿದ್ದು ಇದೆ.
ಉಂಟು. ನೀವು ನನಗೆ ವಾಟ್ಸಪ್ ಒಂದು ಇದು ಮಾಡಿ, ನಾನು ಅದು ನಿಮ್ಮ ಇದಕ್ಕೆ ಹಾಕಿ ಕಳಿಸ್ತೇನೆ.
ಹ್ಞೂ ಸರಿ, ಅದನ್ನ ಸಮೇತ ವಿಡಿಯೋದಲ್ಲಿ ಯೂಟ್ಯೂಬಲ್ಲಿ ಹಾಕ್ಬೋದಾ ಸರ್ ವಿಡಿಯೋನ?
ಓ, ಧಾರಾಳ ಹಾಕ್ಬೋದು.
ಹಾಕ್ಬೋದು, ಅದು ಒಮ್ಮೆ ಬಂದಿದೆ ಸರ್, ಅದು ಕೂಡ ಡಿಲೀಟ್ ಆಗಿದೆ.
ಅದು ಡಿಲೀಟ್ ಮಾಡಿದ್ದಾರೆ ಸುಮಾರು, ನಮ್ಮಲ್ಲಿ ವಿಡಿಯೋ ಮಾಡಿದ್ದು ಎಲ್ಲ ಡಿಲೀಟ್ ಮಾಡಿಸಿದ್ದಾರೆ ಅವರು.
ಅವ್ರು ಸರ್, ಅವ್ರು ಮಾಡ್ತಾನೆ ಇರಲಿ, ನಾವು ಹಾಕ್ತಾನೆ ಇರೋಣ ಅಷ್ಟೇ. ಇವತ್ತು ಈ ಚಾನಲ್ ಜ್ವಾಲಾಮುಖಿ ಚಾನಲ್ ಇವತ್ತೈತೆ, ನಾಳೆ ಇರುತ್ತೆ ಇಲ್ಲ ಗೊತ್ತಿಲ್ಲ. ಬಟ್ ಇರತ್ತಾಗಂದ್ರೆ ಎಷ್ಟು ಜನ ನೋಡಿದ್ರೆ ಅಷ್ಟು ನೋಡ್ಕೊಂಡು ಚೆನ್ನಾಗಿ ಆಗಾರ ಚೆನ್ನಾಗಿ ಹಾಕೊಂಡ್ಲಿ.
ಹಾಂ, ಸರಿ ಸರಿ.
ಓ ಸರಿ ಸರಿ ಸರಿ.
ಹೌದಲ್ಲ ಸರ್, ನಾವು ಎಷ್ಟೆಲ್ಲ ಡಿಲೆಕ್ಟ್ ಮಾಡಲಿ, ನಾವೇನು ದುಡ್ಡು ಹಾಕಿ ಚಾನಲ್ ಮಾಡ್ಕೊಂಬಂಗಿಲ್ಲ ಸರ್. ನಿಮ್ಮ ಮೊಬೈಲ್ ಚಾನಲ್ ಇದೆ, ನೀವು ಮಾಡ್ಕೊಂಡು ಹಾಕ್ಬೋದು, ನಾವು ಮಾಡ್ಕೊಂಡು ಹಾಕ್ಬೋದು. ಜನಗಳಿಗೆ ಮಾಹಿತಿ ಹೋಗ್ಬೇಕಷ್ಟೇ ನಮಗೆ ಬೇಕಾಗಿರೋದು.
ಹೌದು, ಆಗ ಹೌದು, ಡಿಲೀಟ್ ಮಾಡುವಾಗಲೇ ಗೊತ್ತಾಗ್ತದಲ್ಲ ಸರ್ ಅವರೆಂತ ಕಳ್ಳರು ಅಂತ ಗೊತ್ತಾಗ್ತದಲ್ಲ ಸರ್.
ಇದು ಮೇನ್ ಜನತೆಗೆ ಅರ್ಥ ಆಗ್ಬೇಕಮ್ಮ, ಯಾಕೆ ವಿಡಿಯೋ ಡಿಲೆಕ್ಟ್ ಆಗ್ತದೆ ಅಂತೇಳಿ.
ಹೌದು, ಅವರು ಸತ್ಯದ ಪರವಾಗಿ ನ್ಯಾಯದ ಪರವಾಗಿ ಇದ್ದರೆ ಯಾಕೆ ಡಿಲೀಟ್ ಮಾಡಬೇಕು ಸರ್? ಇದ್ದದನ್ನು ಲೋಕಕ್ಕೆ ಇದು ಗೊತ್ತಾಗಬೇಕಲ್ಲ ಸರ್.
ಗೊತ್ತಾಗ್ಬೇಕಮ್ಮ. ಅದನ್ನ ಬಿಟ್ಬಿಡ್ತಾರೆ, ಒಂದು 15 ದಿನಕ್ಕೆ ತಿಂಗಳಿಗೆ ಆ ವಿಡಿಯೋನೆಲ್ಲ ಡಿಲೆಕ್ಟ್ ಮಾಡ್ತಾರೆ.
ಹೌದು, ಹಾಂ, ಡಿಲೀಟ್ ಮಾಡ್ತಾರೆ, ಅದು ಅವರದ್ದೇ ತಪ್ಪು ಆಗಿದೆ ಅಂತ ಗೊತ್ತಾಗಿದೆ ಅಲ್ಲ ಈಗ.
ಗೊತ್ತಾಗಬಾರ್ದಂತ ಇಡೀ ನಮ್ಮ ಜನತೆಗೆ ಗೊತ್ತಾಗಬಾರ್ದು, ಜನ ಹತ್ತಬಾರ್ದು.
ಅದೇ ಅದೇ, ಹೌದು.
ಒಂದು
ಆದರೆ ಜನರಿಗೆ ಗೊತ್ತಾಗ್ತದೆ ಸರ್, ಅವರು ಡಿಲೀಟ್ ಮಾಡಿದರು.
ನೋಡಿ ಮೇಡಮ್ ಅವರೇ, ನಮಗೆ ಫೋನ್ ಬರ್ತವೆ. ಏನಂತ ಫೋನ್ ಬರ್ತವೆ?
ಹಾಂ,
ವಿಡಿಯೋನ ದಯವಿಟ್ಟು ಡಿಲೆಕ್ಟ್ ಮಾಡಿ, ಆ ಯೂಟ್ಯೂಬ್ ಚಾನಲಿಂದ ಡಿಲೆಕ್ಟ್ ಮಾಡಿ ಅಂತ ಬರುತ್ತೆ.
ಓ ಹಾಂ
ನಾವು ಇಲ್ಲ ನಾವು ಮಾಡೋದಿಲ್ಲ, ಅದು ಹೆಂಗೆ ಬಂದಿರೋದು ಹಂಗೆ ಹಾಕ್ತೀವಿ ನಾವು ಅಂತ ಹೇಳಿದ್ರೆ, ಸರಿ ಆಯ್ತು ನಾವು ಹೆಂಗೆ ಡಿಲೆಕ್ಟ್ ಮಾಡ್ಸ್ಬೇಕಂತ ನಮ್ಗೆ ಗೊತ್ತಿದೆ ಅಂತೇಳಿ ಒಂದು ಫೇಕ್ ನೋಟಿಸ್ನ ಯೂಟ್ಯೂಬ್ ಸಂಸ್ಥೆ ಕಳ್ಸಿಬಿಟ್ಟು ನಮ್ಮ ವಿಡಿಯೋನ ಡಿಲೆಕ್ಟ್ ಮಾಡ್ತಾರೆ, ಮಾಡಿಸ್ಕೊಂಡ್ಲಿ.
ಹಾಂ ಹಾಂ, ನೋಡಿ. ಹ್ಞೂ, ಹಾಂ ಹಾಂ, ಅದೇ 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 ಅದೇ.
ಆ ತಪ್ಪು ಸತ್ತು ಯಾರಮ್ಮ ಜನಕ್ಕೆ ಗೊತ್ತಾಗುತ್ತಲ್ವಾ?
ನೋಡಿ,
ಹೌದು ಹೌದು ಸರ್, ಹೌದು ಹೌದು
ಈಗ ನಾವೇನಾದ್ರೂ ಡಿಲೆಕ್ಟ್ ಮಾಡಿದ್ರೆ, ನಮ್ಮ ಕಡೆಯಿಂದ ಡಿಲೆಕ್ಟ್ ಆಗಿದ್ರೆ ನಾವೇನು ದುಡ್ಡು ಇಸ್ಕೊಂಡು ಡಿಲೆಕ್ಟ್ ಮಾಡ್ತೀವಿ ಅನ್ನೋದು ಗೊತ್ತಾಗುತ್ತೆ ನಮಗೆ, ಇಲ್ಲ ಅವ್ರಿಗೆ ಗೊತ್ತಾಗುತ್ತೆ.
ಹೌದು, ಡಿಲೀಟ್.
ಬಟ್ ನಾವು ಕರೆಕ್ಟ್ ಹೇಳ್ತೀವಲ್ಲ, ಮಾಹಿತಿ ಹೇಳ್ತೀವಲ್ಲ.
ಹೌದು, ನಾವು ಅವರಿಗೆ ಹೆದರಿ ಕೂತ್ಕೊಳ್ಬಾರದು ಸರ್ ನಾವು.
ಹೌದು ಸರ್, ನಾನೇನು ದುಡ್ಡು ಇಸ್ಕೊಂಡೆ ಅಕಸ್ಮಾತ್ ವೀಡಿಯೋ ಮಾಡಿದ್ರೆ ಅಲ್ಲಿಗೆ ಸ್ಟಾಪ್ ಮಾಡಿದ್ರೆ ನಾನು ದುಡ್ಡು ಇಸ್ಕೊಂಡು ನಮ್ಗೆ ಗೊತ್ತಾಗುತ್ತೆ. ಬಟ್ ನಾನು ವೀಡಿಯೋ ಡೈಲಿ ಮಾಡ್ತಾನೆ ಇರ್ತೀನಲ್ವಾ, ಯಾವ ಫೋನ್ ಬರ್ತಾವ ಅವನ್ನೆಲ್ಲ ಹಾಕ್ತಾ ಇದ್ನಲ್ಲ.
ಹೌದು ಹೌದು, ಅದೇ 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 ಅದೇ, ಹೌದು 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 ಹೌದು.
ಹ್ಞೂ, ಅಲ್ಲ ನಮ್ಮ ಬಗ್ಗೆ ಕೂಡ ಅಪಪ್ರಚಾರ ಮಾಡ್ತಾರೆ, ಇವ್ರು ದುಡ್ಡು ಕೊಟ್ಟೆ ವಿಡಿಯೋ ಡಿಲೆಕ್ಟ್ ಮಾಡ್ತಾರೆ. ಅಮ್ಮ, ನಮ್ಗೆ ಇದುವರೆಗೆ ಯಾವ ಅಂತಾರ 10 ರೂಪಾಯಿ ಇಸ್ಕೊಂಡಿಲ್ಲ, ಡಿಲೆಕ್ಟ್ ಮಾಡೋದು ಇಲ್ಲ.
ಹಾಂ, ಅದೇ,
ಅವರಾಗಿ ಅವರು ನಮಗೆ ಮೇಲ್ ಮಾಡಿದೆ ಡಿಲೆಕ್ಟ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನಾವಂತೂ ಡಿಲೆಕ್ಟ್ ಮಾಡೋಕೆ ಸಾಧ್ಯವಿಲ್ಲ, ಮಾಡೋದು ಇಲ್ಲ ನಾನು.
ಹೌದು. ಹಾಂ, ಎಲ್ಲ ಡಬಲ್ ಗೇಮ್ಗಳು ಸರ್ ಅವರೆಲ್ಲ, ಹಾಗೇನೆ ಮಾಡ್ತಾರೆ.
ಹೌದು, ಡಬಲ್ ಬಾಜಿ ಸಂಘ ಅಂದ್ರೆ ಧರ್ಮಸ್ಥಳ ಸಂಘ, ಇದನ್ನ ಬಿಟ್ಟರೆ
ಹೌದು ಹೌದು
ಹೌದು,
ಬೇರೆ ಯಾವುದೇ ಸಂಘ ಇಲ್ಲ ನೋಡಮ್ಮ. ಡಬಲ್ ಬಾಜಿ ಅಂದ್ರೆ ಡಬಲ್ ಬಾಜಿ.
ಹೌದು. ರಾಂಪೇಜ್ ಸುಮಾರು ಡಿಲೀಟ್ ಮಾಡಿದ್ದಾರೆ ಸರ್. ರಾಂಪೇಜ್ ಅವರು ಮೇಯ್ನ್ ಕುಡ್ಲ ರಾಂಪೇಜ್.
ಕೂಡ್ಲ ರಾಮ್ ಪೇಜು ಡಿಲೆಕ್ಟ್ ಮಾಡ್ತಾರಮ್ಮ ಸಂಘ.
ರಾಂಪೇಜ್ ಅವರು ಯೂಟ್ಯೂಬ್ ಚಾನಲ್ ಬಂದ್ ಮಾಡ್ತಾ ಇರ್ತಾರೆ ಅವ್ರದ್ದು.
ಹೌದಮ್ಮ, ಬಂದ್ ಮಾಡ್ತಾರೆ ತಿರ್ಗಾ. ಅಲ್ಲಮ್ಮ, ಈ ಚಾನಲ್ ಹೋದ್ರೆ ಇನ್ನೊಂದು ಚಾನಲ್ ಆಯ್ತು ಅಷ್ಟು, ನಮ್ಗೇನ ಆಗದೈತೆ, ಜನಕ್ಕೆ ಮಾಹಿತಿ ಹೋಗ್ಬೇಕು, ಮಾಡ್ತೀವಿ ಬಿಡು.
ಹಾಗೆ ಹಾಗೆ ಮಾಡ್ತಾ ಇರಬೇಕು,
ಹೌದು
ಹೌದು ಸರ್, ಇವ್ರಿಗೆ ಹೆದರ್ಕೊಂಡು ಮನೇಲಿ ಇರಬಾರ್ದು ಸರ್, ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ಬೇಕು.
ಅದು ಬಿಡುವುದಿಲ್ಲ. ಹೌದು ಹೌದು ಹೌದು
ಆದಷ್ಟು ಬೇಗ SKRDPನ ನಮ್ಮ ರಾಜ್ಯದಿಂದ ಹೊರಗೆ ಹಾಕೋ ಪ್ರಯತ್ನ ಮಾಡಲೇಬೇಕು, ಮಾಡ್ತಾ ಇದೀವಿ ಸಮೇತ.
ಹೌದು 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 ಹೌದು, ಎಲ್ಲರೂ ಹಿಂದೂಗಳು ಒಗ್ಗಟ್ಟಾಗಬೇಕು.
ಹೌದು ಸರ್, ಹೌದು.
ಹೌದು, ಹಿಂದೂಗಳು ಮುಸ್ಲಿಮ್ಸ್ ಎಲ್ಲರೂ ಒಗ್ಗಟ್ಟಾಗ್ಬೇಕು,
ಎಲ್ಲ.
ಎಲ್ಲ ಹಿಂದೂ ಮುಸ್ಲಿಮು ಕ್ರಿಶ್ಚಿಯನು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು.
ಎಲ್ಲರೂ ಒಗ್ಗಟ್ಟಾದ್ರೆ ಮಾತ್ರ ಇದಕ್ಕೆ ಒಂದು ಜಯ ಸಿಗುತ್ತೆ ಸರ್, ಇಲ್ಲಾಂದ್ರೆ ಜಯ ಸಿಗೋದಿಲ್ಲ.
ಹೌದು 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 ಹೌದು.
ಕೆಲವರೊಬ್ಬರು ಮಾನ ಮರ್ಯಾದೆ ಇದ್ಕೊಂಡು ಏ ಇಲ್ಲಪ್ಪ ನಮ್ದು ಹಾಕ್ಬೇಡ್ರಿ ಯೂಟ್ಯೂಬಲ್ಲಿ ಅಂತ ಹೇಳ್ತಿರ್ತಾರೆ.
ಹ್ಞೂ.
ಅಂಥವ್ರನ್ನ ತಲೆ ಕೆಡ್ಸ್ಕೊಂಬಲ್ಲ, ಅವ್ರಿಗೆ ಏನು ಮಾಹಿತಿ ಬೇಕು ಅಂಥವ್ರಿಗೂ ಮಾಹಿತಿ ಕೊಡ್ತೀವಿ. ಇವಾಗ ಅದು ಹಾಕಿ ಸರ್ ನಾಲ್ಕು ಜನ ತಿಳ್ಕೊಂತೀವಿ, ಅಂಥವ್ರದ್ದು ಹಾಕ್ತೀವಮ್ಮ ನಾವು.
ಹೌದು.
ಯಾರು ಪರವಾಗಿಲ್ಲ, ನಮ್ಗೆ ಎತ್ಲ ಸತ್ಯ ಇರುತ್ತೋ ಅತ್ಲ ಪರವಾಗಿಲ್ಲ ನಮ್ಗೆ ಅಷ್ಟೇ.
ಹೌದು ಸರ್, ಹೌದು.
ನಮ್
ಹೌದು, ನಾವು ಸತ್ಯದ ಪರವಾಗಿ ಹೋರಾಡುವುದು.
ಹೌದು, ನಾವು ಅತ್ಲಾಗ ಹಿಂದೂ ಪರವಾಗಿ ಆಗ್ತಿಲ್ಲ, ಇತ್ಲ ಮುಸ್ಲಿಂ ಪರವಾಗಿ ಆಗ್ತಿದ್ವಿ. ಅವ್ರದ್ದು ಅವ್ರು ಮಾತಾಡ್ತಾರೆ, ಅವ್ರದ್ದು ಹಾಕ್ತೀನಿ. ನಮ್ಮ ಹಿಂದೂ ಮಾತಾಡ ಅವ್ರದ್ದು ಹಾಕ್ತೀನಿ. ಒಟ್ಟಲ್ಲಿ ಎಲ್ಲರದು ಹೋಗ್ಬೇಕು, ನಮ್ಗೆ ಎಲ್ಲರೂ ಒಂದೇ, ಸರ್ವ ಜನ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿರ್ಬೇಕು.
ಹೌದು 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 ಹೌದು.
ಸರಿ ಸರ್, ಇದನ್ನ ಯೂಟ್ಯೂಬಲ್ಲೇ ನಾಳೆ ತಪ್ಪಿ ಸಾಯಂಕಾಲದೊಳಗೆ ಹಾಕ್ತೀನಿ ಸರ್. ಇದನ್ನ ಆ ವಿಡಿಯೋನ ಕಳಿಸಿ, ಆ ವಿಡಿಯೋ ಸಮೇತ ಹಾಕ್ತೀನಿ.
ಹಾಂ.
ಹಾಕಿ ನನಗೊಂದು ವಾಟ್ಸಪ್ ಫಸ್ಟಿಗೊಂದು ಮಾಡಿ ಇದಕ್ಕೆ.
ಹ್ಞೂ ಸರಿ, ಸರಿ ಸರ್, ಹಾಕ್ತೀನಿ ಸರ್, ಹಾಕ್ತೀನಿ ಸರ್.
ಓಕೆ.
ಓಕೆ.
ಓಕೆ.